ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಗದಗ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹುಲ್ಕೋಟಿ ಗ್ರಾಮದಲ್ಲಿ ಸಿದ್ಧಾರ್ಥ್ ತಂದೆ ಮಂಜುನಾಥ್ ಅನ್ನೋರು ಬಂದು ನಮಗೆ ಒಂದು ಕಂಪ್ಲೇಂಟ್ ನ ನೀಡ್ತಾರೆ. ಈ ಕಂಪ್ಲೇಂಟ್ ಅಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ದಿನಾಂಕ ಆ, ಇಪ್ಪತ್ತಾರರಂದು ಅವ್ರ ಮನೆಯಲ್ಲಿ ಒಂದು ಕಳ್ತನ ಆಗಿರುತ್ತೆ ಅಂತ ಹೇಳಿ ಅವರು ನಮಗೆ ಒಂದು ಫಿರ್ಯಾದಿ ನೀಡ್ತಾರೆ. ಈ ಕಳ್ತನ ಬಗ್ಗೆ ನಮ್ಮ ತನಿಖಾಧಿಕಾರಿಗಳಾಗ್ಲಿ ಮತ್ತೆ ಅವರ ಜೊತೆ ಅವರ ಡಿ ಎಸ್ ಪಿ ಮತ್ತೆ ಅವ್ರ ಸಿಬ್ಬಂದಿಯವರು ವಿಶೇಷವಾಗಿ ತಂಡನ ರಚನೆ ಮಾಡಿ ಈ ಒಂದು ಪ್ರಕರಣದಲ್ಲಿ ಯಾರು ಭಾಗಿಯಾಗಿರ್ತಾರೆ ಅಂತ ಹೇಳಿ ನಾವು ಸಾಕಷ್ಟು ಟೀಮ್ಸ್ ನ ನೇಮಕ ಮಾಡಿ ತಾಂತ್ರಿಕವಾಗಿ ಕೂಡ ಇದನ್ನ ಭೇದಿಸೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಈ ಪ್ರಕರಣದಲ್ಲಿ ನಮ್ಗೆ ಏನ್ ಕಂಡು ಬರುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಮುಖ್ಯವಾಗಿ ಮೂರ್ ಜನ ಆರೋಪಿತರು, ಒಬ್ರು ಲಿಂಗರಾಜ್, ಇನ್ನೊಬ್ರು ಆದಿತ್ಯ ಮತ್ತೆ ಇನ್ನೊಬ್ರು ರಾಜ್ಕುಮಾರ್ ಅಂತ ಹೇಳಿ ಮೂರ್ ಜನನೂ ಮಹಾರಾಷ್ಟ್ರದಲ್ಲಿ ಅವರು ಜೈಲಲ್ಲಿ ಯಾವ ಸಮ ಸಂದರ್ಭದಲ್ಲಿ ಇರ್ತಾರೆ, ಇವ್ರು ಮೂರ್ ಜನಕ್ಕೂ ಪರಿಚಯ ಆಗಿರುತ್ತೆ. ಇವ್ರ ಮೂರ್ ಜನನು ಆ ಟೈಮಲ್ಲಿ ಸಂಚನ ಮಾಡ್ಬಿಟ್ಟು ವಾಪಸ್ ಅವರು ರಿಲೀಸ್ ಆಗಿದ ನಂತರ ಕಳ್ತನ ಮಾಡ್ಬೇಕು ಅಂತ ಹೇಳಿ ಒಂದು ಸಂಚನ ರೂಪಿಸ್ಕೊಂಡು ಅವರು ಈ ಸಮಯದಲ್ಲಿ ಬಂದು ಇಲ್ಲಿ ಮನೆಗೆ ಕಳ್ತನ ಮಾಡಿರ್ತಾರೆ. ಈ ಪ್ರಕರಣದಲ್ಲಿ ಒಟ್ಟು ಆ, ನಮಗೆ ಮೂವತ್ತು ಗ್ರಾಮ್ ಬಂಗಾರ, ಎರಡ್ ಸಾವಿರದ ಐನೂರ ಇಪ್ಪತ್ತೆಂಟು ಗ್ರಾಮ್ ಅಷ್ಟು ಬೆಳ್ಳಿ, ಒಟ್ಟು ಟೋಟಲ್ ಇದರದ್ದು ನಗದು ವೆಚ್ಚ ಬಂದು ಐದು ಲಕ್ಷದ ಇಪ್ಪತ್ತು ಸಾವಿರ ಅಷ್ಟು ನಮಗೆ ಲಭ್ಯ ಆಗಿರುತ್ತೆ. ಮತ್ತೆ ನಮ್ಮ ಆ, ತಂಡಗಳು ಇದನ್ನ ಭೇದಿಸಿ ಇದನ್ನ ರಿಕವರಿ ಮಾಡೋದ್ರಲ್ಲಿ ಯಶಸ್ವಿ ಆಗಿರ್ತಾರೆ. ಈ ಒಂದು ಪ್ರಕರಣದಲ್ಲಿ ನಾವು ನೋಡಿದ್ರೆ ಇವರು ಮೂಲತಃ ಒಬ್ಬ ಆರೋಪಿ ಬಂದು ಮಧ್ಯಪ್ರದೇಶವನಾಗಿದ್ದು, ಇನ್ನ ಇನ್ ಇನ್ನಿತರ ಅವನು ತೆಲಂಗಾಣದವನಾಗಿದ್ದು, ಈ ಪ್ರಕರಣ ಮಾಡ್ಬೇಕು ಅಂತ ಹೇಳಿ ತೆಲಂಗಾಣದಲ್ಲಿ ಅವರ ಫ್ರೆಂಡ್ ಜೊತೆ ಒಂದು ಕಾರನ್ನು ಕೂಡ ತಂದಿದ್ದು, ಆ ಕಾರ್ನು ಕೂಡ ನಾವು ಈ ಸಮಯದಲ್ಲಿ ಜಪ್ತು ಮಾಡಿದ್ವಿ. ಈ ಒಂದು ಪ್ರಕರಣದಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಆಲ್ಮೋಸ್ಟ್ ಒಂದು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಕಿಲೋಮೀಟರ್ ಓಡಾಡಿ ಅನೇಕ ಜಾಗಕ್ಕೆ ಹೋಗಿ ಆ, ತಾಂತ್ರಿಕವಾಗಿ ಬಹಳಷ್ಟು ಕೆಲಸ ಮಾಡಿ ಈ ಪ್ರಕರಣನ ಭೇದಿಸೋದ್ರಲ್ಲಿ ಬಹಳ ಆ, ಯಶಸ್ವಿಯಾಗಿದ್ದಾರೆ. ಈ ಇತ ಈ ಜನ ಈ ಮೂರು ಜನ ಆರೋಪಿತರ ಹಿನ್ನೆಲೆ ನೋಡಿದ್ರೆ ಅದರಲ್ಲಿ ಒಬ್ಬನಿಗೆ ಸಾಕಷ್ಟು ಪ್ರಕರಣ ದಾಖಲಾಗಿರುತ್ತೆ. ಅವನ ಮೇಲೆ ಹಾಸನದ ಬೇಳೂರಲ್ಲಿ, ಆ, ಮತ್ತೆ ಬೈಲೊಂಗಲ್ಲಿ, ಮತ್ತೆ ಸೋಲಾಪುರಲ್ಲಿ, ಮತ್ತೆ ಮಂಕಿಯಲ್ಲಿ ಆ, ಮನೆ ಕಳ್ತನ ಪ್ರಕರಣ ದಾಖಲಾಗಿದ್ದು, ಇನ್ ಇನ್ನ ಒಬ್ಬ ಆರೋಪಿತರ ಮೇಲೆ ಒಂದು ಕೊಲೆಗೆ ಪ್ರಯತ್ನ ಕೇಸ್ ಕೂಡ ದಾಖಲಾಗಿರುತ್ತದೆ. ಇನ್ನ ಇತರೆ ಆರೋಪಿ ಮೂರನೇ ಅವನು ಅವನ ಮೇಲೆ ಎನ್ ಡಿ ಪಿ ಎಸ್ ಪ್ರಕರಣ ದಾಖಲಾಗಿದ್ದು, ಇವರು ಹ್ಯಾಬಿಚುವಲ್ ಅಫೆಂಡರ್ಸ್ ಆಗಿರ್ತಾರೆ. ಸೊ ಈ ಇಂಟು ಮೂರು ಜನನ ನಾವು ಭೇದಿಸಿ ಅವ್ರನ್ನ ಹಿಡಿದು ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸೋದ್ರಲ್ಲಿ ಮತ್ತೆ ಎಲ್ಲ ರೀತಿ ಆ, ನಮ್ಮ ಕಂಪ್ಲೇನೆಂಟ್ ಏನ್ ಹೇಳ್ತಾರೆ ಅವರ ಹೇಳಿಕೆ ಪ್ರಕಾರ ನಾವು ಏನೇನು ವಸ್ತು ಕಳ್ತನ ಆಗಿತ್ತು ಇನ್ಕ್ಲೂಡಿಂಗ್ ಕಾರ್ ಎಲ್ಲನೂ ನಾವು ಈ ಸಮಯದಲ್ಲಿ ಸೀಸ್ ಮಾಡ್ತೀವಿ.
ವಿಶೇಷವಾಗಿ ತನಿಖೆಯಲ್ಲಿ ನಾನು ಹೆಂಗ್ ಮಾಡಿದೆ ಅಂತ ಹೇಳಿ ತಾಂತ್ರಿಕವಾಗಿ ಹೇಳೋದಕ್ಕೆ ಇನ್ವೆಸ್ಟಿಗೇಟಿವ್ ಮ್ಯಾಟರ್ ಇರೋದ್ರಿಂದ ನಾನು ಅದನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ನಾವು ನಮ್ದು ಹೆಂಗಿರುತ್ತೆ ಅಂತ ಹೇಳಿದ್ರೆ ಪಾಸ್ಟ್ ಅಫೆಂಡರ್ಸು ಮತ್ತೆ ಅವ್ರದ್ದು ಪ್ರವೃತ್ತಿ ಮತ್ತೆ ಅವ್ರದ್ದು ಮೋಡಸ್ ಆಪರೆಂಡಿ ಈ ಎಲ್ಲ ಅಂಶಗಳ ಮೇಲೆ ನಾವು ಈ ಒಂದು ತನಿಖೆನ ಒಳಗೊಂಡು ತಾಂತ್ರಿಕವಾಗಿ ಕೂಡ ಮೂವ್ಮೆಂಟ್ನ ನಾವು ಪರಿಶೀಲನೆ ಮಾಡಿ ಆ, ನಮ್ಮ ಬಾತ್ಮೀದಾರರ ಹೇಳಿಕೆ ಪ್ರಕಾರ ನಾವು ಮಾಡಿರ್ತೀವಿ. ಇದು ಮಹಾರಾಷ್ಟ್ರ ಜೈಲಲ್ಲಿ. ಆ ನಂತರ ಒಬ್ಬನ ಹಿಡಿದ್ಮೇಲೆ ಇನ್ನೊಬ್ಬದು ಮಾಹಿತಿ ಕೊಟ್ಟರು. ಆ ಸಮಯದಲ್ಲಿ ಒಬ್ಬರನ್ನ ಬೇರೆ ಬೇರೆ ಕಡೆ ಇಟ್ಕೊಂಡ್ ಬಂದ್ವಿ. ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆ, ನಮಗೆ ವಿಶೇಷ ಬಾತ್ಮೀದಾರರ ಮಾಹಿತಿ ಪ್ರಕಾರ ಮತ್ತೆ ನಮ್ಮ ಪೊಲೀಸ್ ಸೋರ್ಸಸ್ ಪ್ರಕಾರ ನಮಗೆ ಒಂದು ವಿಚಾರ ಗೊತ್ತಾಗುತ್ತೆ. ಈ ನಮ್ಮ ಬೆಟಗೇರಿ ಸೆಟಲ್ಮೆಂಟ್ ಸಬ್ ಜೈಲ್ ಹತ್ರ ಯಾರೊಬ್ಬ ವ್ಯಕ್ತಿ ಈ ಗಾಂಜಾ ಮಾರ್ತಿದ್ದಾನೆ ಅಂತ ಹೇಳಿ ನಮಗೆ ಮಾಹಿತಿ ಬರುತ್ತೆ. ಈ ಮಾಹಿತಿಯ ಬೆನ್ನಲ್ಲೇ ನಾವು ಒಂದು ಆ, ವಿಶೇಷ ತಂಡ ರಚನೆ ಮಾಡಿ ಈ ನಮ್ಮ ಬೆಟಗೇರಿ ಪಿ ಎಸ್ ಐ ಆರಿ ಅವರ ನೇತೃತ್ವದಲ್ಲಿ ಒಂದು ದಾಳಿ ಮಾಡಲಾಗಿರುತ್ತೆ. ಈ ದಾಳಿಯ ನೇತೃತ್ವ ಮತ್ತೆ ಮಾರ್ಗದರ್ಶನವನ್ನು ಅವರ ಸಿ ಪಿ ಐ ಶಿಂಡೆ ಮತ್ತೆ ಅವರ ಡಿ ಎಸ್ ಪಿ ಮುರ್ತುಜಾ ಖಾದ್ರಿ ಅವರು ವಿಶೇಷವಾಗಿ ಗಮನ ಹರಿಸಿ ಅವರಿಗೆ ಸೂಚನೆಗಳನ್ನು ನೀಡಿ ದಾಳಿನ ಮಾಡಿಸಿ ಈ ಆರಿ ಅವರು ಈ ಯಾರು ಆ, ಅಲ್ಲಿ ಮಾರ್ತಿರ್ತಾರೆ ನಾಗರಾಜ್ ಮತ್ತೆ ಪ್ರಶಾಂತ್ ಅನ್ನೋರ್ನ ದಸ್ತಗಿರಿ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಮೊದಲನೇ ಸಂದರ್ಭದಲ್ಲಿ ಇವ್ರನ್ನ ಹಿಡ್ದಿದ್ದ ಹಿಡ್ದಿದ ತಕ್ಷಣ ನಮಗೆ ಒಂದು ಮೂವತ್ನಾಲ್ಕು ಸಣ್ಣ ಪ್ಲಾಸ್ಟಿಕ್ ಪ್ಯಾಕೆಟ್ ಸಿಗುತ್ತೆ. ಅದರಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಗಾಂಜಾ ಇದ್ದು ಒಟ್ಟು ಆ, ಅದು ನೂರು ಗ್ರಾಮ್ ಅಷ್ಟು ಆಗಿದ್ದು ಅದು ಎರಡ್ ಸಾವಿರ ಎರಡೂವರೆ ಸಾವಿರ ರೂಪಾಯಿ ಬೆಲೆ ಬಾಳುವಷ್ಟು ಆಗಿರುತ್ತೆ. ಈಗ ಇವನ ಹಿಡಿದ ನಂತರ, ಈ ನಾಗರಾಜ್ನ ಹಿಡಿದ ನಂತರ ನಾವು ಅವನಿಗೆ ತನಿಖೆ ಮಾಡ್ತೀವಿ. ಮತ್ತೆ ಅವನ್ನ ನಾವು ಇಂಟ್ರಿಗೇಷನ್ ಮಾಡಿದ ಸಂದರ್ಭದಲ್ಲಿ ಅವನು ಇನ್ನೂ ಒಂದು ಕೆ ಜಿ ಮುನ್ನೂರ ಒಂಬತ್ತು gram one point one point three K Gs ಅಷ್ಟು ಗಾಂಜಾನ ಅವನು ಮನೇಲಿ ಇಟ್ಟಿರೋದ್ರ ಬಗ್ಗೆ ಅವನು ನಮಗೆ ಮಾಹಿತಿ ಹೇಳ್ತಾನೆ. ಸೊ ಇದನ್ನ ಕೂಡ ನಾವು ಒಂದು ಮನೇನ ಸರ್ಚ್ ಮಾಡಿದ ಸಂದರ್ಭದಲ್ಲಿ ನಮಗೆ ಸಿಕ್ಕಿ ಇದ್ರದ್ದು ಒಟ್ಟು ಬೆಲೆ ಒಂದು ಲಕ್ಷದ ನಲ್ವತ್ತು ಸಾವಿರದ ತೊಂಬತ್ತು ರೂಪಾಯಿ ಆಗಿರುತ್ತೆ ಅಂತ ಹೇಳಿ ನಾವು ಎಸ್ಟಿಮೇಷನ್ ಮಾಡಿ ಆ, ಇದನ್ನ ಕೂಡ ನಾವು ಆ, ಮಾಡಿರ್ತೀವಿ. ಅವನ ಮನೇಲಿ ಇದನ್ನ ಹಂಚಿಕೆ ಮಾಡ್ಲಿಕ್ಕೆ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಪೇಪರ್ ಕವರ್ಗಳು ಕೂಡ ಸಿಗುತ್ತೆ. ಅದನ್ನು ಕೂಡ ನಾವು ದಸ್ತಗಿರಿ ಮಾಡಿ ಸೆಕ್ಷನ್ ಟ್ವೆಂಟಿ ಬಿ ಅಡಿ ನಾವು ಎನ್ ಡಿ ಪಿ ಎಸ್ ಅಲ್ಲಿ ಪ್ರಕರಣನ ದಾಖಲು ಮಾಡಿರ್ತೀವಿ. ಇದನ್ನ ಮುಂದುವರೆದಂತೆ ನಮ್ದು ಹೆಂಗಾಗುತ್ತೆ ಅಂತ ಹೇಳಿದ್ರೆ ಅವನು ಎಲ್ಲಿಂದ ಬಂದ, ಯಾರಿಗ ಹತ್ರ ಹೋದ ಅಂತ ಒಂದು ಲಿಂಕ್ ಹುಡುಕಿ ಮತ್ತೊಂದು ಮೂರ್ ದಿನ ಆದ್ಮೇಲೆ ಇನ್ನೊಂದು ದಾಳಿ ಮಾಡ್ತೀವಿ. ಆ ದಾಳಿ ಮಾಡಿದ ಸಂದರ್ಭದಲ್ಲಿ ನಮ್ಗೆ ಇನ್ನ ಇಬ್ರು ಸಿಗ್ತಾರೆ, ಆ ರಾಜೇಶ್ ಸಾಬ್ ಮತ್ತೆ ಸಚಿನ್ ಅಂತ ಹೇಳಿ. ಈ ಸಮಯದಲ್ಲಿ ದಸ್ತಗಿರಿ ಮಾಡಿ ಅವರಿಂದ ಇನ್ನೂರ ಐವತ್ತು ಗ್ರಾಮ್ ಮತ್ತೆ ಆ ಏಳ್ನೂರು ರೂಪಾಯಿ ಆಗುವಷ್ಟು ವೆಚ್ಚದ ಇದನ್ನ ನಾವು ದಸ್ತಗಿರಿ ಮಾಡಿಕೊಂಡು ಅವ್ರ ಮೇಲೆ ಕೂಡ ನಾವು ಪ್ರಕರಣ ದಾಖಲು ಮಾಡ್ತೀವಿ. ಈ ಒಟ್ಟು ನಾಲ್ ನಾಲ್ಕು ಜನ ಆರೋಪಿತರನ್ನ ದಸ್ತಗಿರಿ ಮಾಡಿ ನಾವು ಅವ್ರಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತೀವಿ. ತನಿಖೆ ಮಾಡ್ತಿದೀವಿ. ಬಟ್ ಇದೇ ಎರಡು ದಿನ ಮೂರ್.